ನಮಸ್ಕಾರ ಜ್ಯೋತಿಷ್ಯ ಅಭಿಮಾನಿಗಳೇ, ಇದು ಸರ್ವಶಕ್ತಿ ನುಡಿಯ ಮತ್ತೊಂದು ಕೊಡುಗೆ. ಈ ದಿನ ಶಕುನಸಾರದಲ್ಲಿ ಮಾರ್ಜಾಲ ಅಥವಾ ಬೆಕ್ಕು ಅಥವಾ ಕೊತ್ತಿ ಬಗ್ಗೆ ತಿಳಿದುಕೊಳ್ಳೋಣ. ಈ ಶಕುನ ಸಾಮಾನ್ಯವಾಗಿ ಹಲವು ಬಾರಿ ಸಾಕಿದ ಬೆಕ್ಕಿಗೆ ಅನ್ವಯಿಸುವುದಿಲ್ಲ. ಕೆಲವು ಬಾರಿ ಬೆಕ್ಕಿನ ಕೆಲವು ಶಕುನಗಳು ಮಾನವನಿಗೆ ಕರಾರುವಾಕ್ಕಾಗಿ ಅನ್ವಯಿಸುವುದು. ಇಂದಿನ ವಿಡಿಯೋದಲ್ಲಿ ಬೆಕ್ಕಿನ ಶಕುನಶಾಸ್ತ್ರವನ್ನು ತಿಳಿದುಕೊಳ್ಳೋಣ. ಇದರಿಂದ ಎಷ್ಟು ಉಪಯೋಗವಾಗುತ್ತದೆ, ಎಷ್ಟು ಅನಾನುಕೂಲವಾಗುತ್ತದೆ ಎಂಬುದನ್ನು ಕೂಡ ತಿಳಿದುಕೊಳ್ಳೋಣ. ಯಾವುದಾದರೂ ಕೆಲಸಕ್ಕೆ ಹೋಗಬೇಕಾದರೆ ಬೆಕ್ಕು ಅಡ್ಡವಾಗಿ ಬಂದರೆ ಆ ಕೆಲಸವು ಕೆಡುವುದು, ಅಂದರೆ ಆ ಕೆಲಸವು ಆಗುವುದಿಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಬೆಕ್ಕನ್ನು ನೋಡಿದರೆ ಆ ದಿನ ಯಾವ ಕೆಲಸವೂ ಆಗುವುದಿಲ್ಲ. ಬೆಕ್ಕು ನಿಮ್ಮ ಹಿಂದೆಯಿಂದ ಬಂದು ಮುಂದೆ ಅಡ್ಡವಾಗಿ ನಿಂತರೆ ಆ ದಿನ ಆ ಕೆಲಸ ಕೆಡುವುದು. ಹೋಗುವಾಗ ಎದುರಾದರೆ ಆ ಕೆಲಸವೂ ಆಗುವುದಿಲ್ಲ. ತಾನು ಮನೆಯೊಳಗಿಂದ ಹೊರಟಾಗ ತನ್ನ ಜೊತೆಯಲ್ಲಿ ಮನೆಯಿಂದ ಹೊರಗೆ ಬಂದರೆ ಅದು ಅತಿಶುಭ ಶಕುನವಾಗಿರುತ್ತದೆ. ಆ ದಿನ ಎಲ್ಲ ಕೆಲಸವೂ ಸುಗಮವಾಗಿ ನಡೆಯುವುದು. ಎರಡು ಬೆಕ್ಕುಗಳು ಪರಸ್ಪರ ಜಗಳವಾಡಿದರೆ, ಕಿರುಚಿದರೆ ಅಕ್ಕಪಕ್ಕದ ಮನೆಯವರೊಡನೆ, ಸ್ನೇಹಿತರೊಡನೆ, ಮನೆಯವರೊಂದಿಗೆ ಜಗಳವಾಗುವುದು. ಇಬ್ಬರ ನಡುವೆ ಮಧ್ಯ ಬೆಕ್ಕು ಹೋದರೆ ಆ ಕೆಲಸ ಸ್ವಲ್ಪ ಕಾಲ ನಿಲ್ಲಿಸುವುದು ಕ್ಷೇಮವಾಗಿರುತ್ತದೆ. ಬೆಕ್ಕಿನ ಬಾಲ ಮುಟ್ಟುವುದು ಅತ್ಯಂತ ಅಶುಭವಾಗಿರುತ್ತದೆ. ಬೆಕ್ಕಿನ ರೋಮ ಅಂದರೆ ಕೂದಲು ಮನೆಯೊಳಗೆ ಬೀಳುವುದು ಅತ್ಯಂತ ಅಶುಭವಾಗಿರುತ್ತದೆ. ಬೆಕ್ಕು ರುದ್ರದೇವತಾ ಅಂಶವಾಗಿದೆ ಹಾಗೂ ಶನಿದೇವತಾ ಅಂಶವೂ ಕೂಡ ಆಗಿರುತ್ತದೆ. ಅದರ ಬಾಲದಲ್ಲಿ ಬ್ರಹ್ಮಹತ್ಯಾ ದೋಷವಿರುವುದರಿಂದ ಅದರ ಬೆಕ್ಕಿನ ಬಾಲವನ್ನು ಮುಟ್ಟಬಾರದು. ಬೆಕ್ಕನ್ನು ಕೊಂದರೆ ಮಹಾಪಾಪ ಬರುವುದು. ಬೆಕ್ಕನ್ನು ಕೊಂದರೆ ಸರ್ಪಶಾಂತಿ ವಿಧಾನದಂತೆಯೇ ಪೂಜಾ ವಿಧಾನದಿಂದ ಪೂಜೆ ಮಾಡುವುದು. ಬೆಳ್ಳಿ ಬೆಕ್ಕನ್ನು ಅಥವಾ ಬೆಳ್ಳಿ ತಗಡಿನ ಮೇಲೆ ಬೆಕ್ಕಿನ ಚಿತ್ರವಿರುವ ಆಕೃತಿಯನ್ನು shiva ಅಥವಾ ಶನೀಶ್ವರ ದೇವಾಲಯದಲ್ಲಿ ಶನಿವಾರ ಅಥವಾ ಸೋಮವಾರ ಅರ್ಪಿಸುವುದು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ. ಧನ್ಯವಾದಗಳು.